ಎಲ್ರಿಗೂ ನಮಸ್ಕಾರ, welcome to Hassan Buddies.
ನೀವು ಮಜ್ಜಿ ಮಾಡೋದು ನಾನು ಅನ್ನಿಸ್ತಿರೋದು ನೀನು ಅನ್ನೋದು.
ಚೇತನ ಮಲಗಿದ್ಯಾ? ಮಲಗಿದ್ಯಾ? ಇಷ್ಟು ದಿನ ವಿಡಿಯೋ ಮಾಡಕ್ಕೆ ಯಾರಪ್ಪ ವಿಡಿಯೋ ಮಾಡೋದು ಅಂತ ಕಾಣ್ತಿದ್ದೆ. ಇವತ್ತಿನ ಮಮ್ಮಿ ಸೆಟ್ ಮಾಡ್ಬಿಟ್ಟಿದ್ದೀನಿ ವಿಡಿಯೋ ಮಾಡಕ್ಕೆ ಅಂತಾನೆಯ.
ಕಾಲ್ ಪ್ಲೇಟ್ ಮಾಡ್ತಾ ಮಾಡ್ತಾ ಬೇಗ ಕೆಲಸ ಮಾಡ್ಕೊಡ್ತೀನಿ.
ನೋಡಿ, ಅತ್ತೆ ವಿಡಿಯೋ ಮಾಡ್ತಾ ಇದೆ ಪ್ರೀತಿ ಅಂತ.
ಹ್ಞೂ, ನಾನೇನ್ ಮಾಡ್ತಿದ್ದೀನಿ?
ನೀನ್ ಅಲ್ಲಿ ಅತ್ತೆ ಕಡೆ ನೋಡು.
ನೋಡ್ತಿದ್ದೀನಲ್ಲ.
ಶೋಷಣೆ ಮಾಡ್ತಾವನೆ ಕೊಡಿ.
ಗಂಡಿನ ಶೋಷಣೆ.
ಇದು ನಮ್ಮೂರಿನ ಜಾತ್ರೆ ವಿಡಿಯೋ. ಆಲ್ರೆಡಿ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಬಟ್ ಲೆಂತಿ ವಿಡಿಯೋ ಹಾಕೋದು ತುಂಬ ಅಂದರೆ ತುಂಬಾ ಲೇಟ್ ಆಗೋಯ್ತು. ಇದು ಜಾತ್ರೆಯ ಮೊದಲನೇ ದಿನ. ಕೆಂಡ ಇರುತ್ತೆ. ಊರು ಹೊರಗಡೆ ದೇವಸ್ಥಾನ ಇರೋದ್ರಿಂದ ಊರೊಳಗಡೆ ಎಲ್ಲ ದೇವರೆಲ್ಲ ಓಡಿಸ್ಕೊಂಡು ಇಲ್ಲಿ ದೇವಸ್ಥಾನದ ಹತ್ರ ಕರ್ಕೊಂಬರ್ತಿದ್ದಾರೆ. ಕೆಂಡೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ನಮ್ಮ ಆಂಟಿ ಇದ್ದರೆ ನಾವು ಮಲಗೋದು ಲೇಟೇನೆ.
ಸುಮಾ ಸುಮಾ ಅಮ್ಮನ ಜೊತೆ ಮಂಕಬೇಕು.
ಇನ್ನು ಎರಡನೇ ದಿನ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ತಿನ್ಕೊಂಡು ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಊರೊಳಗಡೆ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ತೇರಿಗೆ ಬಾಳೆಕಂದು ಕಡ್ದು ಬಾಳೆಹಣ್ಣೆಲ್ಲ ಎಸ್ದುಬಿಟ್ಟು ಅಲ್ಲಿಂದ ತೇರು ಎಳ್ಕೊಂಡು ಊರು ಹೊರಗಡೆ ಪ್ಲೇಗ್ನಮ್ಮ ದೇವಸ್ಥಾನ ಇದೆ, ಅಲ್ಲಿಗೆ ಎಳ್ಕೊಂಬರ್ತಾರೆ. ಆಮೇಲೆ ಅಲ್ಲಿಗೆ ತಳಿಗೆ ಎಲ್ಲ ಕೊಟ್ಬಿಟ್ಟು ಬಲಿ ಕೊಡೋದು ಕಾರ್ಯಕ್ರಮ ಮಾಡ್ತಾರೆ. ಎಲ್ಲರೂ ಅವ್ರವ್ರ ಮನೇಲಿ ಏನಾಗುತ್ತೆ ಅದನ್ನು ತಳಿಗೆ ಎಲ್ಲ ಮಾಡ್ಕೊಂಡು ತರ್ತಾರೆ.
ನನ್ನ ಫೇವ್ರೆಟ್ ತಾತ ಕಣೆ ಇದು. ಬಂದಾಗ ಅಲ್ಲಿ ಊರಲ್ಲಿದ್ದಾಗ ಮಧ್ಯಾಹ್ನ ಟೈಮ್ ಮಜ್ಜಿಗೆ ಇಸ್ಕೊಳಕ್ ಬಂದ್ಬಿಡೋದು.
ತಾತ ನನ್ ಚಿಕ್ಕದ್ರಿಂದನೂ ಎತ್ತಾಡ್ಸಿ ಬೆಳ್ಸೈತೆ. ಯಾಕೆ
ನೋಡಕ್ಕೆ.
ನನ್ನ ಫ್ರೆಂಡ್ ಪ್ರಭಾವತಿ ನೀವು ನೋಡಿರ್ತೀರಲ್ಲ, ಅವ್ರ ಅಮ್ಮನೇ ಇವರು. ಹೇಳ್ತೀನಿ ವಿಡಿಯೋದಲ್ಲಿ. ಪ್ರಭ್ ನೋಡ್ತಾಳೆ, ನಿಮ್ಮ ಮೊಮ್ಮಗಳು ನೋಡ್ತಾಳೆ. ಇವನ್ ಎಕ್ಸಾಮಿಗೆ ತಲೆ ಕೆಡಿಸ್ಕೊತಾವಳೆ. ಯಾರ ಎಕ್ಸಾಮು? ಏನ್ ಎಕ್ಸಾಮ್ ಬರೀತೀಯ ಬಂಗಾರಿ ನೀನು? ಆ ಏನ್ ಎಕ್ಸಾಮ್ ಬರೀತೀಯ ಕಂದ?
ನಾನ್ ಯಾರು ಇವ್ರ ದೊರೆಣ್ಣ ನಂಗೆ ಕಾಣ್ತಾರಲ್ಲ ಅಂತ ಇದೀನಿ. ಎರಡಿದಾವೆ ಅಂತ ತೋರಿಸ್ತಿದ್ಯಾ ಕೋಳಿ? ಕ್ಯಾಮ್ರಾಗೆ ಫೋಸೆ ಕೊಡ್ತಿರ್ಲಿಲ್ಲ, ಗೆಳೆಯ ಬಂದ ತಕ್ಷಣನೇ. ರಾಧು ಒಪ್ಪಿಟ್ಟು ತೊಟ್ಕೆ ಬಂದಾಳೆ.
ರಾತ್ರಿ ಅವಳು ಕಳ್ಸೋತಿಲ್ಲ ಇವಳೆಯ.
ಅಲ್ಲ,
ಅಲ್ಲ,
ನೀನ್ ಯಾರ ಮಗಳವ?
ಅದೇ ರೂಪ.
ಅಯ್ಯೋ, ತಂಗಿ ಮಗಳ ಕಣೆ.
ಯಾರ? ಹೌದಾ?
ಆ ಅಕ್ಕ. ಓ,
ಎಲ್ಲ ನಿಮ್ಮ ಮಾವ ಪಾದಯಾತ್ರೆ ಬರ್ಲಿಲ್ಲ ಸರಿ.
ನಿಮ್ಮ ಮಾವ ಪಾದಯಾತ್ರೆನೇ ಬರ್ಲಿಲ್ವಲೇ? ನಿಮ್ ರಂಜು ಮಾವ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ. Hi friends, please like, share and subscribe our channel. ಏ, ನಿನ್ ಮಾತೇ ಅರ್ಥ ಆಗ್ತಿಲ್ಲ.
Like, someone to subscribe.
ಇದೇ ನಮ್ಮೂರಿನ ಗ್ರಾಮ ದೇವತೆ ಪ್ಲೆಗ್ನಮ್ಮ ಅಂತೇಳ್ಬಿಟ್ಟು ಇದೇ ದೇವಸ್ಥಾನದ ಮುಂದೆ ತಳಿಗೆ ಎಲ್ಲ ಇಟ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ತಾರೆ. ಆಮೇಲೆ ಭೂತದ ಗುಡಿ ಇದೆಯಲ್ಲ, ಅಲ್ಲಿ ಬಲಿ ಕೊಡೋದು ಕಾರ್ಯಕ್ರಮ ನಡೆಯುತ್ತೆ.
ನೋಡಿದ್ದೀನಲ್ಲ ಅನ್ಕೊಂಡೆ, ಆಮೇಲೆ ಅವಾಗ ಗೊತ್ತಾಯ್ತು ಒಟ್ಟಿಗೆ ಇದೆ ಅಂತ. ನಮ್ಮೂರವ್ರ ನನ್ನ ವಿಡಿಯೋ ನೋಡ್ತಿದ್ರಂತೆ, ನಮ್ಮೂರವ್ರು ಅಂತ ಖುಷಿ ಪಡ್ತಿದ್ದಾರೆ. ಅಲ್ಲಿ ನೋಡು ಪಪ್ಪಲ್ಲಿ.
ಇಲ್ಲೇ ಬಲಿ ಎಲ್ಲ ಕೊಡೋದು ಭೂತದ ಗುಡಿ ಮುಂದೆ.
ನೀವು ನನ್ ಜೊತೆ ಬರ್ತೀರಾ, ಅಜ್ಜಿ ಜೊತೆ ಹೋಗ್ತೀರಾ? ಯಾರ ಜೊತೆ ಬರ್ತೀರಾ? ಹ್ಞೂ, ಆಯ್ತು ಆಯ್ತು, ನನ್ ಜೊತೆನೆ ಕರ್ಕೊಂಡು ಹೋಗು. ಬಾಯಿಲ್ಲ ಅಜ್ಜಿಗೆ. ಅಲ್ಲ ಅಜ್ಜಿ, ಜೋರಾಗಿ ಹೇಳ್ಬೇಕು. ಸುಬ್ಬಿ, ಸುಬ್ಬಿ, ಯಾರು ಸುಬ್ಬಿ? ಯಾರು ಸುಬ್ಬಿ? ಯಾರು ಸುಬ್ಬಿ? ನಾನು ವಿಡಿಯೋ ಮಾಡ್ತಿದ್ದೀನಿ, ನೀವು ಬೆನ್ ಕೊಟ್ಟು ಕೂತ್ಕೊಂಡ್ರೆ.
ಯಾವ ಗಾಡಿಗಳು ಬಂದು ಅಡ್ಡ ಅನ್ಸುತ್ತೆ.
ನಮ್ಮ ಪಪ್ಪನ ಫ್ರೆಂಡು ಇವರು, ಕ್ಲಾಸ್ಮೇಟು. ಇವರು ನಾನ್ ವೆಜ್ ತಿನ್ನಲ್ಲ, ಮತ್ತು ಸಪ್ಪು ಅವರಮ್ಮನೂ ನಾನ್ ವೆಜ್ ತಿಂತಿರ್ಲಿಲ್ಲ. ಹಾಗಾಗಿ ಅವರು ಕೂಡ ಅವ್ರ ಜೊತೆ ಹೊರಟರು. ಮಮ್ಮಿ ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ನಮಗೆ ವೆಜಿಟೇರಿಯನ್ನಲ್ಲೇ ವೆರೈಟಿ ವೆರೈಟಿ ಅಡುಗೆ ಮಾಡಿಕೊಡ್ತಾರೆ. ಮಧ್ಯಾಹ್ನ ನಮಗೆ ಕುಟುಂಡಿ ರೊಟ್ಟಿ ಮಾಡಿಕೊಟ್ರು. ಎರಡೆರಡು ಸರಿಯಾಗಿ ಕುತ್ಕೊಂಡು ತಿಂದ್ಬಿಟ್ವಿ. ನಾನ್ ವೆಜ್ ಅಡುಗೆ ಕೆಲಸ ಏನಿದ್ರು ನಂದು ಸಪ್ಪುದು. ನಮ್ಮ ಆಂಟಿ ಬಂದು ಉಳ್ಕೊಂಡು ತುಂಬ ದಿನ ಆಗಿತ್ತು. ಇವತ್ತು ಬೈದು ಉಳಿಸ್ಕೊಂಡಿದ್ದೀನಿ, ಇಲ್ಲೇ ಇರು ಆಂಟಿ ನಮ್ಮ ಜೊತೆ ಅಂತ ಹೇಳ್ಬಿಟ್ಟು.
ಫೋಟೋ ಪೋಸ್ ಕೊಡ್ತಿರೋದ?
ಆಗ ಈಗಲ್ಲ, ಮದುವೆ ಆಗಿರಲ್ಲ ಆಗ.
ರೆಕಾರ್ಡ್ ಆಯ್ತಾ?
ಅತ್ತೆ ಪುಟ್ಟಿ ಶ್ವೇತನ್ ಮದುವೆ ಆಗ್ತೀನಿ ಅಂದ್ರೆ.
ಓ, ಅತ್ತೆ ಮಗ್ಳಲ್ವಾ?
ಅಲ್ಲ, ಯಾಕೆ ನಮ್ ಶಶನ್ ಯಾಕೆ ಹೇಳ್ತಾನೆ ಹೇಳು? ಯಾಕ ಗೀಲಿಗೆ? ಗೀಲಿ ಅಂದ್ರೇನು?
ಲಕ್ಷಟಕ್ಕೆ. ಅತ್ತೆ ಪುಟ್ಟಿ ಹೇಳ್ತೀನಿ, ಹೊತ್ಕೊಂಡು ಹೋಗ್ತೀನಿ ಊರೊಳಗಿದ್ರು ಅಕ್ಕ.
ಅಲ್ಲೇ ಅತ್ತೆ ಹತ್ಕೊಂತು ಬಿಡು. ಏನ್ ಪ್ಲಾನ್ ಮಾಡಿತ್ತಂತ ಗೊತ್ತಾ? ಮದ್ವೆ ಆಗೋ ಮುಂಚೆ ಶ್ವೇತಕ್ಕನ್ನ ಎತ್ಕೋಕೆ ಪ್ಲಾನ್ ಮಾಡಿತ್ತಂತೆ.
ಮದ್ವೆ ಆದ್ರೆ ಎತ್ಕೊಂಡೋಗಿ ಇಲ್ವಾ ಇಲ್ಲಿ?
ಬೇಡ. ಪ್ರೀತಿ ಮಾಡಬಾರದು, ಜಗಕ್ಕೆ ಹೆದರಬಾರದು.
ನನ್ನ ಮೇಲೆ ಕೇಳಿಸ್ಕೊಂಡ್ರಾ?
ಇಟ್ಕೊ ಮಗ್ಳೇ, ಏನು ಆಗಲ್ಲ, ಇಟ್ಕೋ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏ ಇಟ್ಕೊಳ್ಳಿ ಮಗ್ಳೇ.
ಜಾತ್ರೆ ದಿನನೇ ಕೋಳಿ ಮರಿ ಬಂದಿತ್ತು. ಮೊದಲನೇ ದಿನದ ಮರಿ ಅದು. ಮಕ್ಕಳೆಲ್ಲ ಚೆನ್ನಾಗಿ ಆಟಾಡ್ತಾಯಿದ್ರು ಇಟ್ಕೊಂಡು. ನೈಟ್ 8 ಗಂಟೆಯಿಂದ ಊಟ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ತುಂಬ ಸಿಂಪಲ್ ಆಗಿರೋದ್ರಿಂದ ಗೆಸ್ಟು ಕೂಡ ತುಂಬ ಸಿಂಪಲ್ ಆಗಿದ್ದರು. ಒಂದು 15ರಿಂದ 20 ಜನ ಅಷ್ಟೇ. ಈ ಸಲ ಸ್ಪೆಷಲಾಗಿ ನಮ್ಮ ಪವಿತ್ರ ಮತ್ತು ಸುಷ್ಮಾ ಅವ್ರ ಫ್ಯಾಮಿಲಿ ಬಂದಿದ್ದರು. ಅವ್ರು ಬಂದಿದ್ದು ತುಂಬ ಖುಷಿ ಆಯಿತು. ಪಾಪ ಶಾಪು ಮುಗಿಸ್ಕೊಂಡು ಮಕ್ಳನ್ನ ಕರ್ಕೊಂಡು ಒಂದು 23 ಕಿಲೋಮೀಟ್ರ್ ಆಗುತ್ತೆ ಊರಿಗೆ ಇಂದ ಬಂದಿದ್ದರು. ಇನ್ನು ಬೆಳಗ್ಗೆ ನಾವು ಹೊರಡಬೇಕಲ್ಲ, ಎಲ್ಲ ಮುಗಿಸ್ಕೊಂಡು ಮಮ್ಮಿ ನಮಗೆ ಬೆಣ್ಣೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮಮ್ಮಿನೇ ನಮ್ಮನೇಲೇ ಒಂದು ಮನೆಗೆ ಅಂತಲೇ ಎಮ್ಮೆ ಇಟ್ಕೊಂಡಿರೋದ್ರಿಂದ ನಾವು ಬೆಣ್ಣೆ ತುಪ್ಪ ಏನು ಕೊಂಡ್ಕೊಳ್ಳೋಕೆ ಹೋಗಲ್ಲ, ಎಲ್ಲನೂ ಕೂಡ ಮಮ್ಮಿನೇ ನಮಗೆ ಕಳಿಸ್ತಾರೆ.
ಅಕ್ಕ ಬರ್ತೀನಿ ಜಾಲಿ. ಒಂದ್ ವಾರ ಅಲ್ಲೇ ಬಿಟ್ಬಿಡ್ತೀನಿ.
ಮಗ ಹಾಸ್ಟೆಲಲ್ಲಿರೋದ್ರಿಂದ ಎಲ್ಲರೂ ನನ್ನ ಮಗ ಜನಕ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಬಂದವರೆಲ್ಲ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ ಕೇಳ್ತಾನೆ ಇದ್ದರು. ಇನ್ನು ಎಲ್ಲರೂ ಹೋಗಾದ್ಮೇಲೆ ಕೊನೆಗೆ ದೊರೆಯಣ್ಣ ಊಟ ಮುಗಿಸಿದ್ರು.
ನನಗೆ ಯುಗಾದಿ ಹಬ್ಬ ಸ್ಪೆಷಲ್. ಯಾಕೆ ಅಂತಂದರೆ ನಾನು ನನ್ನ ತವ್ರ ಮನೇಲಿ ಮಾಡೋ ಒಂದು ಹಬ್ಬ ಅಂದರೆ ಅದು ಯುಗಾದಿ ಹಬ್ಬನೇ.
ಇಲ್ಲಿಗೆ ಬರ್ತೀರಿ ಬಾರೋ.
ಇನ್ನು ಎಡೆ ಇಡೋ ಹಬ್ಬ ಎಲ್ಲನೂ ನಾವು ಕೋಡಿಹಳ್ಳಿಲಿ ಮಾಡಬೇಕು. ಹಾಗಾಗಿ ಇದರಲ್ಲಿ ಕೋಡಿಹಳ್ಳಿನಲ್ಲಿ ಎಡೆ ಇಡೋಲ್ಲ ಅಂತ ಹೇಳ್ಬಿಟ್ಟು ನಾನು ಮಮ್ಮಿ ಮನೆಗೆ ಬರ್ತೀನಿ. ಅಪ್ಪ ತೋರಣ ಕಟ್ಟೋದು, ಮಮ್ಮಿ ಹೊರಗಡೆ ಎಲ್ಲ ಗುಡಿಸಿ ರಂಗೋಲಿ ಬಿಡೋದು, ನಾನು ಎಣ್ಣೆ ಹಚ್ಚೋದು, ಅಣ್ಣ ತರಕಾರಿ ಕಟ್ ಮಾಡ್ಕೊಡೋದು, ಸೊಪ್ಪು ಅಡುಗೆ ಮಾಡೋದು, ಮತ್ತು ಮನೆ ಕೆಲಸ ಎಲ್ಲ ನಾವೆಲ್ಲರೂ ಡಿವೈಡ್ ಮಾಡ್ಕೊಂಡು ಒಬ್ಬರು ಕಸ ಗುಡಿಸಿ ಮನೆ ಒರೆಸಿದ್ರೆ ಒಬ್ಬರು ಪಾತ್ರೆ ತೊಳ್ಕೊಂಡು ಕ್ಲೀನ್ ಮಾಡ್ಕೊಳ್ತೀವಿ. ಇನ್ನು ಮಮ್ಮಿಯವರೆಲ್ಲ ಸ್ನಾನ ಮಾಡಿಕೊಂಡು ಎಡೆ ಇಡೋದಕ್ಕೇ ಟೈಮ್ ಆಗೋಗುತ್ತೆ.
ಏ ಜನಕ್, ಓ
ಏ ಎಲ್ಲ ಫಸ್ಟ್ ಎಲ್ರು.
ಎಲ್ಲ ಒಂಥರ ಒಂದೇ ಆಗೋ ಥರ.
ಜನಕ್, ರಿಯಲ್ ಸಿಕ್ಸ್ ಪ್ಯಾಕ್ ಜನಕ್.
ಹಾಂ, ಹಿಂಗೆ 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 ಚಿಂಟು, ಕೆಳಗೆ ಕೈ ಕೈ ಕೆಳಗೆ, ಕೈ ಕೆಳಗೆ.
ಚಿನ್ನು ಹೋಗಪ್ಪ.
ಫುಲ್ ಫ್ಯಾಮಿಲಿ ಪ್ಯಾಕ್ ನಮ್ ಚಿಂಟು.
ಈಗ ಈ ಸ್ಟಂಟ್ ಯಾರು ಮಾಡ್ತಾರೆ? ಮಾಡ ಮಾಡ. ಹಾಂ, ರಿವರ್ಸ್. ಈಗ ಇವಾಗ ಎಷ್ಟು ಇದಕ್ಕೆ? 10ಕ್ಕೆ. ಹಾಂ,
ಅಯ್ಯೋ, ಟ್ರ್ಯಾಕ್ ಬಿಟ್ಟ, ಟ್ರ್ಯಾಕ್ ಬಿಟ್ಟ. Very good.
ಇವನಿಗೆ ಎಷ್ಟು? 10ಕ್ಕೆ?
ಹತ್ತು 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 ಅವ್ರದ್ದು.
ಇವನಿಗೂ 10 10.
ಸಾಕು.
Come on.
Measurement.
ಅದೇ ಇಲ್ವಾ ಇಲ್ವಾ ಇಲ್ವಾ. ಎತ್ತು ಎತ್ತು ಎತ್ತು, ಕೈ ಎತ್ತು ಎತ್ತು. ಯಾರು ಜಾಸ್ತಿ ಓದ್ತಿದ್ದಾರೆ ಅವ್ರಿಗೆ ಇವತ್ತೇನೋ ಸ್ಪೆಷಲ್ ಬಹುಮಾನ ಇದೆ ಬಿಡು.
ಏನ್ ಸ್ಪೆಷಲ್ ಬಹುಮಾನ?
ಅವ್ನು ಹೇಳ್ತೀನಿ ಹೇಳ್ತೀನಿ.
ಮೊದ್ಲು ಮಾಡು.
ನಮಗ್ ಪ್ರಾಕ್ಟೀಸ್ ಐತಲ್ಲ, ಆರಾಮಾಗೆಲ್ಲ.
ಪ್ರಾಕ್ಟೀಸ್ ಇದೆ ಅಂತ ನೋಡು, ಅದಕ್ಕೆ ಎಲ್ಲದೂ ಪ್ರಾಕ್ಟೀಸ್ ಮಾಡ್ಬೇಕು. ಏಯ್ ವಿರಾಟ್ ವಿರಾಟ್
ಹುಡ್ಗಿ ತರ ಆಡ್ತಿದ್ದಾನೆ ಬಾಬಾ.
ವಾಸ್ ಫೇಲ್. ತೀತವಾ ತೀತ ಕಾಲ್ ಬಗ್ಸು.
ಖುಷಿ ನಿಲ್ತಾನೆ 5 ನಿಮಿಷ.
ಮನೆ ತುಂಬ ಜನ ಇರ್ತೀವಿ, ಪ್ರತಿಯೊಬ್ಬರು ಒಂದೊಂದು ಕೆಲಸ ಮಾಡೋದ್ರಿಂದ ಬೇಗನೆ ಕೆಲಸ ಮುಗಿಯುತ್ತೆ. ಒಂದು ಕಡೆ ಅಡುಗೆ ರೆಡಿ ಆಗ್ತಾ ಇದೆ, ಇನ್ನೊಂದು ಕಡೆ ಎಡೆ ಇಡೋದಕ್ಕೆ ತಯಾರಿ ನಡೀತಾ ಇದೆ. ಅಮ್ಮ ಯಾವತ್ತಿದ್ರೂ ಅಮ್ಮನೇ ಅಲ್ವಾ. ನಮ್ಮ ಪಪ್ಪ 3 ವರ್ಷ ಇದ್ದಾಗಲೇ ನಮ್ಮ ಅಜ್ಜಿ ತೀರೋಗಿದ್ರು. ಇವತ್ತು ನಮ್ಮ ಪಪ್ಪಂಗೆ ಅಜ್ಜಿ ತುಂಬ ನೆನಪಾಗಿ ಅಳ್ತಾ ಇದ್ದಾರೆ. ಪಪ್ಪ ಅಜ್ಜಿ ನೆನಪಾದ್ರ ಅಂತಂದರೆ ಅದನ್ನು ಹಂಗೆ ಹೈಡ್ ಮಾಡಿಕೊಂಡು ನಗಾಡಿಕೊಂಡು ಏನೇನೋ ಮಾಡ್ತಿದ್ದಾರೆ. ಆದರೆ ಕಣ್ಣಂಚಲ್ಲಿ ನೀರು ದುಮ್ಕಾಡ್ತಾ ಇದೆ. ತಾಯಿ ಇಲ್ಲ ಅನ್ನೋರು ಎಷ್ಟೊಂದು ಜನ. ದಯವಿಟ್ಟು ತಾಯಂದಿರನ್ನ ಇರುವಾಗಲೇ ತುಂಬ ಖುಷಿಯಿಂದ ಸಂತೋಷವಾಗಿ ನೋಡ್ಕೊಳ್ಳಿ. ಅಮ್ಮ ಅಂದರೆ ಹಾಗೆ ಅಲ್ವಾ, ತನ್ನ ಇಡೀ ಜೀವನನೇ ತ್ಯಾಗ ಮಾಡಿ ತನ್ನ ಮಕ್ಕಳನ್ನ ಬೆಳೆಸಿರ್ತಾಳೆ. ಪಪ್ಪಂಗೆ ಅಜ್ಜಿ ನೆನಪು ತುಂಬ ಕಮ್ಮಿ, ಆದ್ರೂ ಅಜ್ಜಿನ ತುಂಬ ಅಂದರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ, ಅವ್ವ ಅವ್ವ ಅಂತ ಯಾವಾಗಲೂ. ಪ್ರತಿ ವರ್ಷವೂ ಬೇವು ಬೆಲ್ಲನ ಪಪ್ಪನೇ ರೆಡಿ ಮಾಡ್ತಾರೆ.
ಎಡೆ ಇಟ್ಟು ಪೂಜೆ ಎಲ್ಲ ಮಾಡಾದಮೇಲೆ ಹಿರಿಯವ್ರ ಕಾಲಿಗೆ ಬೀಳೋ ಸಂಪ್ರದಾಯ ನಮ್ಮ ಕಡೆ ಇದೆ. ಅಂದರೆ ನಾವು ನಮಗೆ ಬುದ್ಧಿ ಬಂದಾಗಿಂದನೂ ನಮ್ಮ ಅಪ್ಪ ಅಮ್ಮ ನಮ್ಮ ಅಜ್ಜಿ ತಾತಂಗೆ ಇದೇ ಥರ ಮಾಡ್ಕೊಂಡು ಬರ್ತಾಯಿದ್ರು. ನಾವು ಕೂಡ ನಮ್ಮ ಅಜ್ಜಿ ತಾತನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾ ಇದ್ವಿ. ನಮ್ಮ ಪಪ್ಪ ಮಮ್ಮಿ ಏನು ಮಾಡಿದ್ರು ಅದನ್ನು ನಾವು ನಮ್ಮ ಮಕ್ಕಳ ಜೊತೆ ಮಾಡಿಸ್ತಾ ಇದ್ದೀವಿ. ಅದೇ ಸಂಪ್ರದಾಯನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಒಂದು ಮಾತಿದೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿಬಿಟ್ಟು. ಹೆಣ್ಣು ಏನು ಬೇಕಾದರೂ ಮಾಡ್ಬೋದು, ತನ್ನ ಸಂಬಂಧ ಏನು ಅಂತ ಹೇಳ್ಕೊಡ್ಬೋದು, ತನ್ನ ಸಂಬಂಧಿಕರು ಹೇಳ್ಕೊಡ್ಬೋದು, ನಡೆ ನುಡಿ ಆಚಾರ ವಿಚಾರ ಎಲ್ಲವನ್ನು ಕಲಿಸೋದು ಕೂಡ
ಒಂದು ಹೆಣ್ಣು ಅಥವಾ ಒಂದು ತಾಯಿ. ಈ ವಿಚಾರದಲ್ಲಿ ನನಗೆ ತುಂಬ ಹೆಮ್ಮೆ ಇದೆ. ನನ್ನ ಮಮ್ಮಿ ನನಗೆ ಎಲ್ಲವನ್ನೂ ಕೂಡ ಕಲಿಸ್ಕೊಟ್ಟಿದ್ದಾರೆ. ತಾಯಿಯಂದಿರು ಯಾವ ಥರ ನಡ್ಕೊಳ್ತಾರೆ, ನಾವು ಅದೇ ವಾತಾವರಣದಲ್ಲಿ ಬೆಳೆಯೋದ್ರಿಂದ ಆ ಗುಣಗಳು ನಮಗೆ ಬಂದ್ಬಿಡುತ್ತೆ. ಎಲ್ಲ ತಾಯಿಂದಿರಲ್ಲೂ ಕೂಡ ಇದೊಂದು ನಂದು ಕಳಕಳಿಯ ವಿನಂತಿ, ದಯವಿಟ್ಟು ಮಕ್ಕಳಿಗೆ ಸಂಬಂಧ ಅಂದ್ರೇನು, ಸಂಬಂಧ ಉಳಿಸ್ಕೊಳ್ಳೋದು ಹೇಗೆ ಅದನ್ನು ಕಲಿಸ್ಕೊಡಿ. ಇದರಿಂದ ನಮಗೂ ಒಳ್ಳೆಯದಾಗುತ್ತೆ, ಮುಂದಕ್ಕೆ ನಮ್ಮ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಬೇವು ಬೆಲ್ಲ ಸಮಾನವಾಗಿರ್ಬೇಕಲ್ವ, ಸಿಹಿ ಕಹಿ. ಸೊ ನಮ್ಮನೇಲಿ ಮಮ್ಮಿ ಎಲ್ರಿಗೂ ಕೂಡ ತಿನ್ಸಿದ್ರು. ಎಲ್ಲರೂ ಊಟ ಮುಗಿಸಿದ್ವಿ. ಊಟ ಮುಗಿಸಿ ಮಕ್ಳ ಜೊತೆ ಸ್ವಲ್ಪ ಹೊತ್ತು ಅಣ್ಣ ಆಟ ಆಡ್ದ. ಇದನ್ನು ನಾವು ಚಿಕ್ಕ ಮಕ್ಕಳಲ್ಲಿ ನೀರು ಕುಡಿಸೋ ಆಟ ಅಂತ ಅಂತಿದ್ವಿ. ಚೌಕಾಬಾರ ಆಡಿ ಸುಸ್ತಾಗಿ ಆಮೇಲೆ ನೀರು ಕುಡಿಸೋ ಆಟ ಆಟ ಆಡ್ತಿದ್ವಿ. ಗೆದ್ದವರು ಮಸ್ತು ಮಸ್ತು ಕೈಗೆ ಹೊಡೆಯೋದು, ಈ ಥರ ಆಟ. ನನ್ನ ಮಗ ಸ್ಟಾರ್ಟಿಂಗ್ ಹೊಡೆದ, ಆಮೇಲೆ ಸೋತ್ಕೊಂಡವ್ರ ಮಾಮೂನ್ ಕೈಲಿ ಒದೆ ತಿಂದ. ನಾವು ಹೋಗಲೇಬೇಕಿತ್ತು. ಸೊ ಹಬ್ಬದ ದಿನ ಮುಗಿಸ್ಕೊಂಡು ನಾವು ಬೇಗನೆ ಹೊರಟ್ಬಿಟ್ವಿ. ಮಗುಂಗೆ ಬರೋಕ್ಕೆ ಇಷ್ಟ ಇಲ್ಲ, ಇನ್ನು ನಮ್ಮ ಅಣ್ಣನ ಮಕ್ಕಳಿಗೂ ಕೂಡ ಕಳ್ಸೋಕ್ಕೆ ಇಷ್ಟ ಇಲ್ಲ. ಮನಸ್ಸಿಲ್ಲದೆ ಇರೋ ಮನಸ್ಸಲ್ಲಿ ಎಲ್ರಿಗೂ ಬಾಯ್ ಹೇಳಿಬಿಟ್ಟು ಬಂದ್ವಿ. ನನಗಂತೂ ಯಾವಾಗಲೂ ಹಿಂಗೆ ಮನೆ ತುಂಬ ಜನ, ಕೂಡು ಕುಟುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ವೀಡಿಯೋ ಹಾಕೋದಂತೂ ತುಂಬಾ ಲೇಟಾಗಿದೆ, ಅದು ನನಗೆ ಗೊತ್ತು. ದಯವಿಟ್ಟು ಯಾರೂ ಬೈಕೋಬೇಡಿ. ನಿಮಗೇನಾದರೂ ಬೇಜಾರಾಗಿದ್ದರೆ ಖಂಡಿತ ಕ್ಷಮೆಯಂತೂ ಇರಲಿ. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಬೇಗ ಬೇಗ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. Thank you.